ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ನೀವು ಬಯಸಿದ ವ್ಯಕ್ತಿ ನಿಮ್ಮಂತೆ ಆಗಲು ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯ ದಿನ ಸಕ್ಕರೆ ಹಾಗೂ ಲವಂಗದಿಂದ ಈ ಸಣ್ಣ ಕೆಲಸ ಮಾಡಿ. ವೀಕ್ಷಕರೇ, ನೀವು ಇಚ್ಛೆಪಟ್ಟ ಅಂದರೆ ಬಯಸಿದ ಸ್ತ್ರೀ ಅಥವಾ ಅಥವಾ ಸ್ತ್ರೀ ಅಥವಾ ಪುರುಷ ಅಥವಾ ನಿಮ್ಮ ಶತ್ರು ನಿಮ್ಮಂತೆ ಮಾತು ಕೇಳಬೇಕು, ನೀವು ಬಾ ಅಂತ ಬರಬೇಕು, ಹೋಗೋ ಬರಬೇಕು, ಒಟ್ಟಿನಲ್ಲಿ ನೀವು ಹಾಕಿದ ಗೆರೆಯನ್ನು ಯಾರೂ ದಾಟಬಾರ್ದಪ್ಪ, ನಿಮ್ಮ ಮಾತು ಕೇಳಬೇಕಂದ್ರೆ ವೀಕ್ಷಕರೇ, ನಾನು ಹೇಳೋ ಒಂದು ಸಣ್ಣ ಕೆಲಸ ಮಾಡಿ. ಏನಪ್ಪ ಅಂದರೆ ವೀಕ್ಷಕರೇ, ಒಂದು ತಿನ್ನುವ ಎಲೆ, ಹೌದಾ, ತಿನ್ನುವ ಎಲೆ ಮತ್ತು ಸ್ವಲ್ಪ ಸಕ್ಕರೆ ಮತ್ತು ನಾಲ್ಕು ನಾಲ್ಕರಿಂದ ಐದು ಒಂದು ಲವಂಗ ತಗೊಳ್ಳಿ. ತೊಗೊಂಡ್ಬಿಟ್ಟು ಇವಾಗ ನಿಮಗೆ ಸ್ಕ್ರೀನ್ ಮೇಲೆ ಏನು ಕಾಣ್ತಿದೆಯಪ್ಪ ಆ ರೀತಿಯ ನೀವು ಆ ಎಲ್ಲ ವಸ್ತುಗಳನ್ನು ಮಾಡಬೇಕು. ಮಾಡಿಬಿಟ್ಟು ಮಧ್ಯದಲ್ಲಿ ಒಂದು ಇದು ಇಡಬೇಕು, ಸ್ವಲ್ಪ ಗ್ಯಾಪ್ ಇಡಬೇಕು, ಫೇಸ್ ಬಿಟ್ಟು ಅದರ ಮಧ್ಯದಲ್ಲಿ ಸ್ವಲ್ಪ ಕುಂಕುಮ ಹಾಕಬೇಕು. ಹಾಕಿಬಿಟ್ಟು ನೀವು ಅದನ್ನು ನಿಮ್ಮ ಕೈಯಲ್ಲಿ ಇಟ್ಕೋಬೇಕು, ಬಲಗೈಯಲ್ಲಿ ಬಲಗೈಯಲ್ಲಿ ಇಟ್ಕೊಂಡು ನೀವು ಒಂದು ಇಪ್ಪತ್ತೊಂದು ಬಾರಿ ಮಂತ್ರ ಪಠಿಸಿದರೆ ಸಾಕು ವೀಕ್ಷಕರೇ, ಆ ಒಂದು ಸ್ತ್ರೀ ಪುರುಷ ಅಥವಾ ಶತ್ರು ಕೇವಲ ಮೂರೇ ದಿನದಲ್ಲಿ ನಿಮಗೆ ವಶೀಕರಣ ಆಗ್ತದೆ, ವಶ ಆಗ್ತದೆ. ನೀವು ಹೇಳಿದ ಮಾತು ಕೇಳ್ತಾರೆ ಸಾಯೋವರೆಗೂ. ಹೌದಾ? ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಮಹಾ ವಶೀಕರಣಂ, ಓಂ ಅಷ್ಟ ಗಂಗೆ ವಶೀಕರಣಂ, ಓಂ ಶತ್ರುನಾಶ ವಶೀಕರಣಂ ಪಟ್ ಸ್ವಹ. ಈ ಮಂತ್ರ ನೀವು ಇಪ್ಪತ್ತೊಂದು ಬಾರಿ ಪಠಿಸಿ ವೀಕ್ಷಕರೇ, ನಿಮ್ಮ ಸ್ತ್ರೀ ಅಥವಾ ಪುರುಷ ಅಥವಾ ಶತ್ರು ನಿಮ್ಮಂತೆ ಸಾಯೋವರೆಗೂ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ? ಇದು ಕೆಲಸ ಯಾವಾಗ ಮಾಡಬೇಕಂದ್ರೆ ವೀಕ್ಷಕರೇ, ಇದೊಂದು ಕೆಲಸ ರಾತ್ರಿ ಮಾಡಿ. ಯಾವ ವಾರ ವೀಕ್ಷಕರೇ, ಮಂಗಳವಾರ ಮಾಡಿ, ತುಂಬ ಒಳ್ಳೆಯದು ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದು ಕೆಲಸ ಮಾಡುವಾಗ ಮೂರು ದಿನ ಇದು ನಿಮ್ಮ ಮನೆ ಜಗಲಿ ಮೇಲೆ ಇರಬೇಕು ವೀಕ್ಷಕರೇ. ಹೌದಾ? ಇದು ಕೆಲಸ ನೀವು ಮಾಡುವಾಗ ಯಾರು ನೋಡಬಾರ್ದು, ಯಾರಿಗೂ ಇದು ಕೆಲಸ ಗೊತ್ತಾಗಬಾರ್ದು ನೀವು ಮಾಡೋದು. ಮತ್ತು ಇದನ್ನು ಇದು ನೀವು ಜ ಇದು ನಿಮ್ಮ ಮನೆ ಎಲ್ಲಿ ಇಡ್ತೀರಲ್ಲ, ದೇವರ ಮನೆಯಲ್ಲಿ ಇಡುವಾಗ ಇದು ಕೂಡ ಯಾರಿಗೆ ಕಾಣಿಸದ ಕಾಣಿಸದಂತೆ ಇಡಬೇಕು ನೀವು, ನಿಮಗೊಬ್ಬರಿಗೆ ಕಾಣಿಸ್ಬೇಕದು. ಆ ರೀತಿ ಇಟ್ಟಿದ ವೀಕ್ಷಕರೇ, ನಿಮ್ಮ ಒಂದು ಸ್ತ್ರೀ ಅಥವಾ ಯಾವುದೇ ಇರಲಿ ಪಟ್ ಅಂತ ನಿಮಗೆ ವಶ ಆಗುತ್ತವೆ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಮದುವೆ, ಮಕ್ಕಳ ಮಾತು ಕೇಳದಿದ್ದರೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ವಿದ್ಯಾಭ್ಯಾಸ, ಹೌದಾ, ಮತ್ತು ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಇನ್ನು ಹಲವು ಎಷ್ಟೇ ಗುಪ್ತವಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.